ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಸರಿ ಮಕರ ಸಂಕ್ರಮಣ ಎರಡು ಸಾವಿರದ ಇಪ್ಪತ್ತಾರರದ್ದು ಮೂರು ದಿನಗಳ ಕಾಲ ಆಚರಣೆ ಮಾಡ್ದಂಗೆ ಆಗ್ಲಿಕತ್ತದ ನೋಡ್ರಿ. ಯಾಕಂದ್ರೆ ನಡುವ ಅಂದ್ರೆ ಇವತ್ತಿನ ದಿವಸ ಏಕಾದಶಿ ಬಂದ್ಬಿಟ್ಟದ ಹದಿನಾಲ್ಕನೇ ತಾರೀಕಿಗೆ. ಹಾಗಾಗಿ ನಾಳಿನ ದಿವಸ ಸಂಕ್ರಮಣ ಸಂಕ್ರಾಂತಿ, ನಿನ್ನಿನ ದಿವಸ ಭೋಗಿ, ಇವತ್ತು ಏಕಾದಶಿ ಆಚರಣೆ. ಸಂಕ್ರಾಂತಿ ಅಂತಂದ್ರೆ ಎಲ್ರಿಗೂ ಗುರ್ತದ, ಸೂರ್ಯನ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಾಗುವುದನ್ನು ಸಂಕ್ರಮಣ ಅಂಥೇಳಿ ಕರಿತೀವಿ. ಒಟ್ಟು ಹನ್ನೆರಡು ಸಂಕ್ರಮಣಗಳು ಇರ್ತಾವೆ ನೋಡ್ರಿ. ಈ ಸಾರಿ ಈ ಸಮಯ ಸಂಕ್ರಮಣ ಪರ್ವಕಾಲ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರು ಬುಧವಾರ ಸಂಜೆ ಎಂಟು ಐವತ್ತಾರರಿಂದ ಹದಿನೈದು ಒಂದು ಇಪ್ಪತ್ತಾರು ಬೆಳಗ್ಗೆ ಎಂಟು ಐವತ್ತಾರರವರೆಗೆ ಉತ್ತರಾಯಣ ಪರ್ವಕಾಲ ಇರ್ತದೆ. ಮಕರ ಸಂಕ್ರಮಣದಲ್ಲಿ ಪೂಜೆಯನ್ನು ಸಂಕ್ರಮಣಕ್ಕಿಂತ ಮುನ್ನವೇ ಮಾಡ್ಬ ಮಾಡ್ಬೋದು, ನೈವೇದ್ಯನೂ ಮಾಡ್ಬೋದು. ಆದರೆ ಈ ಸಲ ದ್ವಾದಶಿ ಬಂದಿರೋದ್ರಿಂದ ಯಾವುದೇ ತೊಂದರೆ ಇಲ್ಲ, ಆ ಸಮಯದಲ್ಲೇ ಪೂಜಾ ಕೂಡ ಮಾಡ್ಬೋದು. ಅಂದರೆ ದ್ವಾದಶಿ ದಿವಸನೇ. ಈಗ ಸಂಕ್ರಮಣಕ್ಕೆ ಭಾಳ ಮಂದಿ ನಾನು ಕೂಡ ಮಾಡ್ತೀವಿ ರೀ, ಸತ್ಯನಾರಾಯಣ ಪೂಜೆ ಇವನ್ ಮಾಡ್ತಿರ್ತೀವಿ. ಅವನ್ನೇನದ ನಾಳಿನ ದಿವಸ ದ್ವಾದಶಿ ದಿವಸ ಮಾಡೋದು ನೋಡ್ರಿ. ಅಂದ್ರೆ ಇದು ನಿನ್ನೆಯಿಂದಾನೇ ಸ್ಟಾರ್ಟ್ ಆಗ್ಯದ. ಅದಕ್ಕೆ ನಾವು ನಿನ್ನೆ ಭೋಗಿ ಅಂತ ಹೇಳಿ ಕೊಟ್ವಿ. ಅಂದ್ರೆ ಉತ್ತರಾಯಣ ಕಾಲದಲ್ಲಿ ಮಾಡಿದ ದಾನ ಸಾಮಾನ್ಯ ದಿನಗಳಲ್ಲಿ ಮಾಡಿದ ದಾನಕ್ಕಿಂತಲೂ ಕೋಟಿ ಪಾಲು ಪುಣ್ಯಪ್ರದ. ಯಥಾಶಕ್ತಿ ದಾನ ಮಾಡಬೇಕು. ಸಾಲವ ಮಾಡ ಮಾಡಾದರೂ ದಾನ ಮಾಡಬೇಕಾಗಿಲ್ಲ. ಈಗ ಒಬ್ಬೊಬ್ಬರು ದಾನ ಮಾಡಬೇಕು ಬಹಳ ಒಳ್ಳೇದಾಗ್ತದೆ ಅಂದ ಕೂಡಲೇ ಸಾಲ ಮೂಲಿ ಮಾಡಿ ದಾನ ಧರ್ಮ ಮಾಡ್ತಿರ್ತಾರೆ. ಅಂಥದ್ದು ಏನೂ ಮಾಡುವಂಗಿಲ್ಲ. ನಮ್ಮ ಕೈಲಿ ಏನು ಸಾಧ್ಯನೋ ಅದನ್ನು ಮಾಡೋದು. ಮತ್ತು ಈಗ ಒಬ್ಬೊಬ್ರದ್ದು ಪರಿಸ್ಥಿತಿ ಬಹಳ ಗಂಭೀರ ಇರ್ತದೆ. ಅಂಥವ್ರೇನದ ಹನುಮಂತ ದೇವ್ರಿಗೆ ಹೋಗಿ ಬರೋದು, ಅಲ್ಲೇನದ ಎಳ್ಳೆಣ್ಣೆ ಎಳ್ಳೆಣ್ಣೆ ದೀಪ ಹಚ್ಚಿಡೋದು, ನಾವು ಮನೆಯೊಳಗೂ ಕೂಡ ಎಳ್ಳು ಹಚ್ಕೊಂಡು ಸ್ನಾನ ಮಾಡೋದು, ಎರ್ಕೊಳ್ಳೋದು, ಇದೆಲ್ಲ ಇನ್ ಇಂಥದಂತೂ ಸಾಮಾನ್ಯವಾಗಿ ಎಲ್ಲರ ಕೈಯಿಂದನೂ ಆಗ್ತದೆ. ದಾನ ಧರ್ಮ ಏನದಲ್ಲ, ನಮಗೆ ಏನು ಅನುಕೂಲನೋ ಅದನ್ನು ಮಾಡೋದು. ಇನ್ನೊಬ್ರು ಮಾಡ್ತಾರೆ ಅದನ್ನು ನೋಡಿ ನಾವು ಮಾಡೋದು, ಅದನ್ನು ಮಾಡೋದು ಬಿಟ್ಟು ನಮ್ಮ ಕೈಲೇ ಏನು ಸಾಧ್ಯನೋ ಅದನ್ನು ನಾವು ದಾನ ಧರ್ಮ ಮಾಡಿ ಪುಣ್ಯ ಕಟ್ಕೊಳ್ಳೋದು ನೋಡ್ರಿ ನೋಡ್ರಿ. ಆದ್ರೆ ಮತ್ತೆ ಇನ್ನೊಂದೇನು, ನಾವು ಏನು ಕೊಡ್ತೀವೋ ಅವರಿಗೆ ಉಪಯೋಗ ಆಗಬೇಕು ಅಷ್ಟೇ. ನಾವು ಯಾರಿಗೆ ಕೊಟ್ಟರು ಈಗ ನೋಡ್ರಿ, ನಾವೇ ಕಷ್ಟಪಟ್ಟು ಅವ್ರಿಗೆ ಕೊಟ್ಟಿರ್ತೀವಿ, ಅವ್ರಿಗೆ ಅದು ಉಪಯೋಗ ಆಗ್ಲಾರ್ದ ಎಲ್ಲೋ ಒಗದ್ರು ಅಂದ್ರೆ ಅವ್ರಿಗೂ ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ ಅದು. ಅದಕ್ಕೆ ನಾವು ಕೊಟ್ಟಿದ್ದಕ್ಕೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂಥೇಳಿ ಆಗಬೇಕು ಅಂತಂದ್ರೆ ನಾವು ಅದು ಉಪಯೋಗ ಯಾರಿಗೆ ಆಗ್ತಿರ್ತದ ಅಂಥವ್ರಿಗೆ ಮಾತ್ರ ಕೊಡೋದು ಭಾಳ ಒಳ್ಳೆಯದು ಅಂತ ಅನಿಸ್ತದ. ನೋಡಿದ್ರಲ್ಲ ಮುಂಜಾನೆಯ ಸಿಂಪಲ್ ಆದ ರಂಗೋಲಿ. ಇವತ್ತು ಸಂಕ್ರಮಣದ್ದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂಥೇಳಿ. ಮತ್ತು ಇನ್ನೂ ಒಂದು, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಮಣ ಹಬ್ಬ ಎಲ್ಲರ ಬಾಳಲ್ಲಿ ಕತ್ತಲೆಯನ್ನು ದೂರ ಮಾಡಿ ಎಲ್ಲರ ಬಾಳಲ್ಲಿ ಬೆಳಕು, ಒಂದು ಅವರವರ ಆಶೆಗಳು ಏನವೋ ಎಲ್ಲ ಆಶೆಗಳು ಈಡೇರಲಿ ಅಂತ ಹೇಳ್ತಾ ನೋಡ್ರಿ, ಈಗ ನೋಡ್ಲಿಕತ್ತದ್ದು ಇವತ್ತಿನ ಏಕಾದಶಿ ರಂಗೋಲಿ. ಏಕಾದಶಿ ರಂಗೋಲಿ, ನಾಳಿನ ದಿವಸ ದ್ವಾದಶಿ. ಆದಷ್ಟು ಲಘುನೇ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡೀನಿ. ಎಷ್ಟು ಲಘು ಆಗ್ತದೋ ಅಷ್ಟು ಲಘುನೇ ಮಾಡೋದು. ಇವತ್ತು ಏಕಾದಶಿ ಬಂದದ್ದು ಏನೋ ಒಂದು ರೀತಿ ಚಲೋನೇ ಅನಿಸ್ಬಿಟ್ಟದ ನೋಡ್ರಿ. ಯಾಕಂದ್ರೆ ಅಡುಗೆ ಗದ್ಲಿತ್ತ ಅಂತಂದ್ರೆ ರಂಗ್ ರಂಗೋಲಿ ಹಾಕೋದು ಅನ್ ಎಷ್ಟು ಸ್ತೋತ್ರಗಳಾಗ್ತಾವೋ ಅಷ್ಟು ಅಡುಗೆ ಕಡೆನೂ ಲಕ್ಷ್ಯ ಇರ್ತಿತ್ತು. ಹಬ್ಬದ ಅಡುಗೆ ಮಾಡ್ಬೇಕಲ್ರಿ, ಹಾಗಾಗಿ ಸ್ತೋತ್ರಗಳು ಇನ್ನೊಂದಿಷ್ಟು ಸಾಯಂಕಾಲ ಹೇಳೋಣ ಅಂತ ಹಿಂಗಾಗ್ತಿತ್ತು. ಆದ್ರೆ ಇವತ್ತು ಏಕಾದಶಿ ಬಂದಿರೋದ್ರಿಂದ ಎಷ್ಟು ಬೇಕೋ ಅಷ್ಟು ನಾಮಸ್ಮರಣೆಯನ್ನು ಮಾಡಲಿಕ್ಕೆ ಸಾಕಷ್ಟು ಟೈಮ್ ಅದ ನೋಡ್ರಿ. ಈಗ ನೋಡ್ಲಿಕ್ಕತ್ತದ್ದು ಏನು ಅಡುಗೆ ನಡೆಸಿರಿ ಏಕಾದಶಿ ದಿವಸ ಅಂತಂತೀರೇನ್ರಿ? ಇದು ಭೋಗಿ ಅಡುಗೆ. ನಿನ್ನಿನ ದಿವಸ ನಾವು ಭೋಗಿ ದಿವಸ ಏನು ಅಡುಗೆ ಮಾಡಿದ್ದೆ ಅಂಥೇಳಿ ತೋರಿಸ್ಲಿಕತ್ತೀನಿ ನೋಡ್ರಿ. ಒಂದು ಕಡೆ ಎಲ್ಲ ಥರದ ಕಾಳುಗಳು, ಭೋಗಿ ದಿವಸ ಮಾಡ್ಬೇಕಲ್ರಿ ಪಲ್ಯ, ಎಲ್ಲ ಥರದ ಕಾಳುಗಳನ್ನು ಹಾಕ್ಕೊಂಡು ಇಟ್ಟಿನಿ ಒಂದು ಬೋಗುಣಿ ಒಳಗೆ. ಒಂದು ಬೋಗುಣಿ ಒಳಗೆ ಹುಗ್ಗಿ mudganna ಮಾಡಲಿಕ್ಕೆ ಒಂದು ಬೋಗುಣಿ ಒಳಗೆ ಇಟ್ಕೊಂಡೀನಿ. ಇನ್ನೊಂದು ಕಡೆ ಪಾಯಸ ಮಾಡಲಿಕ್ಕೆ ಒಂದು ಬೋಗುಣಿ. ನಾಲ್ಕು ಒಲಿ ಒಟ್ಟು ಬ್ಯುಸಿ ಆಗಿಬಿಟ್ಟಾವ ನೋಡ್ರಿ. ಇನ್ನೂ ಒಂದು ಕಡೆ ನವಣಕ್ಕಿ ಅನ್ನ ಮಾಡ್ಲಿಕತ್ತೀನಿ ರೀ. ನವಣಕ್ಕಿ ಅನ್ನ ನಮ್ಮ ಬನಶಂಕರಿಗೆ ಭಾಳ ಅಂದ್ರೆ ಭಾಳ ಪ್ರಿಯವಾದದ್ದು. ಹಾಗಾಗಿ ನವಣಕ್ಕಿ ಅನ್ನ ಮಾಡ್ಲಿಕತ್ತೀನಿ. ನಾಲ್ಕು ಒಲಿ ಬಿಸಿ ಆಗ್ತಾವ. ನಾಲ್ಕು ಒಲಿ ಬಿಸಿ ಆಗ್ಯಾವ ಅಂತಂದ್ರೆ ಮತ್ತು ನಾನು ಈ ಕಡೆ ಒಂಚೂರು ಪಲ್ಯ ಎಲ್ಲ ಹೆಚ್ಚು ಇಟ್ಕೊಂಡೆ ಅಂತಂದ್ರೆ ಒಗ್ಗರಣೆ ಹಾಕ್ಲಿಕ್ಕೆ ಬರ್ತದ. ಹಂಗೆ ಹೋಳ್ಗೆ, ಶೇಂಗಾ ಹೋಳ್ಗಿನೂ ಮಾಡ್ಬೇಕು ಇವತ್ತು. ಶೇಂಗಾ ಹೋಳ್ಗಿಗೆ ಹಿಟ್ಟು ನಾದಿ ಇಟ್ಕೋತೀನಿ. ಒಂದು ಮುಷ್ಟಿಯಷ್ಟು ಚರುಟಿ ರವೆ ಹಾಕಿನಿ ಗೋಧಿ ಹಿಟ್ಟಿನಾಗ. ಈಗ ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ನಷ್ಟು ಎಣ್ಣೆ ಹಾಕಿ ಚೆಂದಾಗಿ ಹಿಟ್ಟು ನಾದಿ ಇಟ್ಕೊಂಡೆ. ಹಿಟ್ಟು ನೆನೆಯುವವರೆಗೂ ಪಲ್ಯ ಒಂದಿಷ್ಟು ಸೋಸ್ಕೋತೀನಿ. ಅದಕ್ಕಿಂತ ಮೊದಲ ಇದು ಮೊನ್ನೆನೇ ರೆಡಿ ಮಾಡಿ ಇಟ್ಟಿದ್ದೆ ನಾ ಶೇಂಗಾ ಹೋಳ್ಗೆ ಹುದುವು. ಎಲ್ಲರೂ ನೋಡಿರಿ. ಶೇಂಗಾ ಹೋಳ್ಗೆ ಹುದುವಿಗೆ ಸ್ವಲ್ಪ ಬಿಸಿನೀರು ಮಾಡಿ ಹಾಕೋತೀನಿ, ಒಂದು ಒಲೆ ಖಾಲಿ ಆಗಲಿ. ಈಗ ನೋಡ್ರಿ.
Mudgannakka ಹಸಿ ಮಸಾಲೆ ಮೊನ್ನೆ ಮಾಡಿದ್ದು ತೋರ್ಸಿನಿ ನಾನು ನಿಮಗೆ. ನಾ ಕಂಟಿನ್ಯೂಸ್ ಆಗಿ ಯಾರು ವಿಡಿಯೋ ನೋಡ್ತಿರ್ತೀರಿ ಗೊತ್ತಿರ್ತದೆ. ಇಲ್ಲಿ ಪಾಯಸಕ್ಕೆ ಏನದಲ್ಲ ಬೆಲ್ಲದ ಪೌಡ್ರ್ ಹಾಕ್ಕೊಂಡೆ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ತೀನಿ. ಬೆಲ್ಲದ ಪೌಡ್ರ್ ಅಂತಂದ್ರೆ ಭಾಳಷ್ಟು ಅಲ್ಲ, ನಾವು ಸ್ವೀಟ್ ಭಾಳ ತಿಂತಿದ್ವಿ ಅಂತಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋದು, ಸ್ವಲ್ಪ ನಮ್ಗೆ ಸ್ವೀಟ್ ಭಾಳ ಬೇಡ ಅಂದ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳೋದು. ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿ ಏಲಕ್ಕಿ, ಮನುಕ, ಗೋಡಂಬಿ ಎಲ್ಲ ಹಾಕೋದು ನೋಡ್ರಿ. ಮಸ್ತ್ ಟೇಸ್ಟಿಯಾದ ಸಿಹಿ ಪೊಂಗಲ್ ಅಂತೀವಲ್ಲ, ಸಿಹಿ ಪೊಂಗಲ್ ರೆಡಿ ಆಗ್ತದೆ. ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ದಿವಸ ಮತ್ತು ಚರ್ಗ ಚೆಲ್ಲು ದಿವಸ ಅಂತೇನು ಹೇಳ್ತೀವಿ ನಾವು, ಎಳ್ಳ ಅಮಾವಾಸ್ಯೆಗೆ ಈ ಪಲ್ಯ ಎಲ್ಲರೂ ಮಾಡ್ತಾರ್ರಿ, ಚಂದನ್ ಬಟವಿ ಪಲ್ಯ. ಅದನ್ನು ಸೋಸಿ ಇಟ್ಕೋತೀನಿ. ಈಗ ನೋಡ್ರಿ ಪಾಯಸ ಎಷ್ಟು ಮಸ್ತಾಗ್ಯದಲ್ಲ, ಕಲರ್ನಂತೂ ಅಷ್ಟು ಸೂಪರಾಗಿ ಬಂದದ. ಯಾಕಂದ್ರೆ ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ರೆ ಟೇಸ್ಟ ಬೇರೆ ಇರ್ತದ ಮತ್ತು ಕಲರು ಬೇರೆ ಬರ್ತದೆ ನೋಡ್ರಿ. ಈಗ ಚಂದನ್ ಬಟವಿ ಪಲ್ಯ ನಾನು ತೊಳೆದು ಇಟ್ಕೊಂಡಿದ್ದೆ, ಚೆಂದಾಗಿ ಸಣ್ಣಾಗಿ ಕಟ್ ಮಾಡಿ ಇನ್ನು ಪಲ್ಯ ಒಗ್ಗರಣೆ ಹಾಕ್ತೀನಿ. ಈ ಕಡೆ ಸೈಡ್ ಇನ್ನೊಂದು ಒಲಿ ಮೇಲೆ ಚಟ್ನಿ ಮಾಡ್ಲಿಕತ್ತೀನಿ ರೀ. ಎರಡೂ ಒಮ್ಮೆ ನಡೆದವ ಒಗ್ಗರಣೆ. ಈ ಕಡೆ ಚಂದನ್ ಬಟ್ವಿ ಪಲ್ಯ ಒಗ್ಗರಣೆ ಹಾಕ್ಲಿಕತ್ತೀನಿ, ಇನ್ನೊಂದು ಕಡೆ ಚಟ್ನಿ, ಕಸಕ್ ಟೊಮೆಟೊ ಚಟ್ನಿ. ಕಸಕ್ ಟೊಮೆಟೊ, ಹಸಿಮೆಣಸಿನ್ಕಾಯಿ, ಶೇಂಗಾ, ಇನ್ನೊಂದು ಸ್ವಲ್ಪ ಎಳ್ಳು ಹಾಕಿ ಚೆಂದಾಗಿ ತಾಳಿಸ್ಬಿಡ್ತೀನಿ. ನಾಲ್ಕು ಒಲಿ ಆಗಿ ನಂಗೆ ಭಾಳ ಫಾಸ್ಟ್ ಅಡುಗೆ ಆಗ್ಲಿಕತ್ತದ್ರಿ. ಭಾಳ ಅಂದ್ರೆ ಭಾಳ ಫಾಸ್ಟ್ ಆಗಿಬಿಡ್ತದೆ. ಒಂದೇ ಒಲಿ ಖಾಲಿ ಆಯ್ತಂದ್ರೆ ಅದ್ರ ಮೇಲೆ ನಾನು ಮತ್ತೊಂದು ಏನರ ಇಟ್ಟು ಬಿಡ್ತೀನಿ. ಹಂಗೆ ಈಗ ಒಗ್ಗರಣೆ ಹಾಕ್ಕೊಂಡು ಚಂದನ್ ಬಟ್ವಿ ಪಲ್ಯ ಒಗ್ಗರಣೆ ಒಳಗೆ ತಾಳಿಸ್ಕೊಂಡು ಎಲ್ಲ ಕಾಳುಗಳು ಹಾಕಿ ನಾ ಕುದಿಸಿ ಇಟ್ಕೊಂಡಿದ್ನಲ್ಲ, ಆ ಕಾಳುಗಳನ್ನು ಅದರೊಳಗೆ ಮಿಕ್ಸ್ ಮಾಡಿ ಅದಕ್ಕೊಂದಿಷ್ಟು ಹುಣಸೆ ಹಣ್ಣಿನ ಹುಳಿ ಹಾಕ್ಲಿಕತ್ತೀನಿ. ಹುಣಸೆ ಹಣ್ಣಿನ ಹುಳಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ ಸ್ವಲ್ಪ ರೀ, ಮಸಾಲೆ ಪುಡಿ ಹಾಕ್ತೀನಿ. ಖಾರ ಪುಡಿ ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟಿವಿ ನಾವು, ಹಾಗಾಗಿ ಖಾರ ಪುಡಿ ಭಾಳ ಹಾಕಂಗಿಲ್ಲ. ಅಷ್ಟು ಹಾಕಿ ಕುದಿಲಿಕ್ಕೆ ಇಡ್ತೀನಿ. ಈಗ ನೋಡ್ರಿ ಒಂದು ಎರಡು ಮೂರು ಸ್ಪೂನ್ನಷ್ಟು ನೀರು ಬಿಸಿ ಮಾಡಿಕೊಂಡು ಶೇಂಗಾ ಹೋಳ್ಗೆ ಹುದು ರೆಡಿ ಮಾಡ್ಕೊಳಕತ್ತೀನಿ. ಇದು ಮೊನ್ನೆನೇ ಮಾಡಿಟ್ಟಿನಲ್ಲ, ಸ್ವಲ್ಪ ಉದುರಾಗಿರ್ತದೆ. ಎಳ್ಳು, ಶೇಂಗಾ, ಬೆಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ ಒಂದು ಡಬ್ಬಿ ಒಳಗೆ. ಈಗ ಅದಕ್ಕೆ ಒಂದು ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ನಷ್ಟು ಅಷ್ಟೇ ನೀರು, ಕುದಿಯುವ ನೀರು ಹಾಕಿ ನಾನು ಉರುಳಿ ಮಾಡಿ ಇಟ್ಕೊಂಡೀನಿ ರೀ, ಉಂಡೆ ಮಾಡಿ. ಈಗೇನದ ಹೋಳ್ಗೆ ಮಾಡಿ ತೆಗೆದುಬಿಡ್ತೀನಿ. ಭಾಳಷ್ಟು ಹೋಳ್ಗೆ ಮಾಡಂಗಿಲ್ಲ ರೀ, ಯಾಕಂದ್ರೆ ನಮ್ಮ ಮನೆಯೊಳಗೆ ನಮ್ಮ ಮನೆಯವ್ರಿಗೆ ಶೇಂಗಾ ಹೋಳ್ಗೆ ಬಿಸಿ ಭಾಳ ಇಷ್ಟಪಡ್ತಾರೆ ಮಕ್ಕಳು. ಹಂಗೆ ನನಗೊಬ್ಬಾಕಿಗೆ ಸೇರ್ತಾವ ತಂಗಳ ಹೋಳ್ಗೆ ಎಲ್ಲ, ಅವ್ರಿಗೆ ಯಾರಿಗೆ ಅಷ್ಟು ಇಷ್ಟ ಆಗಂಗಿಲ್ಲ. ಮತ್ತು ಇಷ್ಟ ಆಗಿಯೂ ನಾಳೆ ಏಕಾದಶಿನೇ ಅದ, ಮತ್ತು ದ್ವಾದಶಿ ದಿವಸ ಸಂಕ್ರಮಣ, ಅವತ್ತಿನ ದಿವಸ ಮತ್ತು ಸ್ಪೆಷಲ್ ಏನರ ಮಾಡತ್ತಿರ್ತೀವಿ. ಹಾಗಾಗಿ ನಾನು ಎಂಟೇ ಅಂದರೆ ಎಂಟು ಹೋಳ್ಗೆ ಮಾಡ್ಲಿಕತ್ತೀನಿ ನೋಡ್ರಿ. ನಾಳೆ ಏಕಾದಶಿನೂ ಅದ, ಹಾಗಾಗಿ ಜಾಸ್ತಿ ಅಡುಗೆ ಮಾಡ್ಲಿಕತ್ತಿಲ್ಲ.
ಈಗ ಹೋಳ್ಗೆ ಮಾಡಿ ತೆಗಿತೀನಿ. ಹಂಗೆ ನೋಡ್ರಿ ಎಷ್ಟು ಫಾಸ್ಟ್ ಚಟ್ನಿ ಆಯಿತು, ಪಲ್ಯ ಆಯಿತು. ಚಂದನ್ ಬಟ್ವಿ ಪಲ್ಯ ಟೇಸ್ಟ ಬೇರೆ ಇರ್ತದ್ರಿ. ಪಲ್ಯ ಆಯಿತು, ಎಲ್ಲನೂ ಆಯಿತು. ಆದ್ರೆ ನಿಮಗೆ ಸಜ್ಜಿ ಭಕ್ರಿ ಮಾಡಿದ್ದು ಹಾಕಿಲ್ಲ. ಯಾಕಂದ್ರೆ ಸಜ್ಜಿ ಭಕ್ರಿ ನಾನು ಅದನ್ನ ಒಂದ ಸ್ಪೆಷಲ್ ಅವಿಷ್ಟ ಈ ಅಡುಗೆ ಜೋಡಿ ಮಾಡಿಲ್ರಿ, ಹಿಂದಿನ ದಿವಸ ಮಾಡಿ ಇಟ್ಕೊಂಡೀನಿ. ಆ ವಿಡಿಯೋ ಒಂದು ಪೆಂಡಿಂಗ್ ಅದ, ಅಪ್ಲೋಡ್ ಮಾಡ್ತೀನಿ ಆದಷ್ಟು ಲಘುನೇ. ಇವತ್ತಿನ ದಿವಸ ಅಂದ್ರೆ ಭೋಗಿ ದಿವಸ ಭೋಗಿ ಕೊಡೋದು ಇದೆಲ್ಲ ಸಂಭ್ರಮನೇ ಚಂದ. ಅಂದ್ರೆ ಟೈಮ ಇರಂಗಿಲ್ಲ ನೋಡ್ರಿ ಅದಕ್ಕೂ, ಅಷ್ಟು ಕೆಲಸನೂ ಹಂಗೆ ಇರ್ತದ. ಆದ್ರೆ ಏನೋ ಒಂದು ಉಲ್ಲಾಸ, ಕೆಲಸ ಜಾಸ್ತಿ ಇದ್ರೂ ಕೂಡ ಖುಷಿ ಖುಷಿಯಾಗಿನೇ ಮಾಡ್ತೀವಿ, ಹೌದಿಲ್ರಿ? ಎಲ್ಲರ ಮನೆಯೊಳಗೂ ಸಂಭ್ರಮ ಅಷ್ಟು ಚಂದ. ಎಲ್ ಹಬ್ಬಗಳೇ ಹಂಗೆ. ಏನಿಲ್ಲ ಅಂದರೂ ಒಂದು ತಿಂಗಳು ಒಂದು ತಿಂಗಳು ಹೋಯ್ತು ಅಂದರೆ ಎರಡನೇ ತಿಂಗಳಾದರೂ ಹಬ್ಬಗಳ ಸುರಿಮಳೆ ಇದ್ದೇ ಇರ್ತದೆ. ಎಲ್ಲರ ಮನೆಯೊಳು ಒಂದೊಂದು ಹಬ್ಬಗಳು ಒಂದೊಂದು ವಿಶೇಷತೆಯನ್ನು ಹೊಂದ್ಯಾವ. ಹೀಗಾಗಿ ಎಲ್ಲರೂ ಹಬ್ಬ ಆಚರಣೆ ಮಾಡ್ತಿರ್ತೀವಿ, ಭಾಳ ಖುಷಿ ಅನ್ನಿಸ್ತದ. ಮನೆ ಒಳಗೆ ಅದೊಂದು ಥರ ವಾತಾವರಣ, ಪೂಜೆ ಪುನಸ್ಕಾರ, ಸ್ತೋತ್ರಗಳು, ಅಡಿಗೆ ಎಲ್ಲವೂ ಹೆಲ್ದಿಯೇ ಇರ್ತದ. ಹೀಗಾಗಿ ಹೊರಗೇನ್ರ ತಿನ್ನಬೇಕು ಅಂತ ಅನ್ಸಂಗೆ ಇಲ್ಲ ನೋಡ್ರಿ. ಅದ್ರ ಸಲುವಾಗಿನೇ ಹಬ್ಬಗಳನ್ನು ಮಾಡ್ಯಾರೋ ಏನೋ ಅನಿಸ್ತದೆ. ಯಾಕಂದರೆ ಈಗಿನವರು ಒಬ್ಬೊಬ್ಬರು ನಮ್ಮ ಫ್ಯಾಮ್ಲಿಯರ್ಸ್ ಯಾರೇ ಹಂಗಿಲ್ಲ, ಹಬ್ಬಗಳ ಆಚರಣೆನೂ ಕಡಿಮೆ ಆಗಿ ಬಾಯಿ ಕೆಟ್ಟದ ಅಂಥೇಳಿ ಹೋಟೆಲ್ಗೆ ಹೋಗೋದೇ ಜಾಸ್ತಿ ಆಗಿಬಿಡ್ತದೆ. ಹಬ್ಬಗಳ ಆಚರಣೆಯನ್ನು ಮಾಡ್ಲಿಕ್ಕತ್ವಿ ಅಂತಂದ್ರೆ ಹೋಟ್ಲಿಗೆ ಹೋಗಬೇಕು ತಿನ್ನಬೇಕು ಅನ್ಸಂಗೆ ಇಲ್ರಿ. ಮತ್ತು ಮನೆ ಒಳಗೆ ಎಲ್ಲ ಸ್ವೀಟ್ ಅದು ತಿಂದ್ಬಿಟ್ಟಿರ್ತೀವ, ಅದು ಯಾವುದೇ ಸ್ವೀಟ್ ತಿಂದರೂ ಹೆಲ್ದಿ ವೇ ಒಳಗಿರ್ತದೆ. ಈಗ ನೋಡ್ರಿ ಎಳ್ಳು ಬೆಲ್ಲ ಇದು ಎಷ್ಟು ಹೆಲ್ದಿ ರೀ, ಎಷ್ಟು ಆರೋಗ್ಯಕ್ಕೂ ಒಳ್ಳೆಯದು, ಹೌದಿಲ್ರಿ? ಹಾಗಾಗಿ ಇಂಥವೆಲ್ಲ ತಿಂದರೆ ಹೋಟೆಲಿಗೆ ಹೋಗಬೇಕು ಅನ್ಸಂಗಿಲ್ಲ. ಮತ್ತು ಇನ್ನೊಂದು, ಮನೆ ಒಳಗೆ ನಾವೆಲ್ಲ ಹಬ್ಬ ಆಚರಣೆ, ಅದ್ರ ಜೊತೆ ಜೊತೆಗೆ ದೇವರ ಪೂಜೆ ಸ್ತೋತ್ರ ಇವನ್ನೆಲ್ಲ ಹೇಳಲಿಕ್ಕತ್ವಿ ಅಂತಂದ್ರೆ ಹೊರಗೆ ತಿನ್ನಬೇಕು ಅಂತ ಮನ್ಸ ಆಗಂಗಿಲ್ರಿ. ಈಗ ನೋಡ್ರಿ ಒಂಚೂರು ಒಗ್ಗರಣೆ ಮಾಡಿ ತೆಗಿತೀನಿ. ಈ ಒಗ್ಗರಣೆ ಎದಕ್ಕಂತೀರೇನ್ರಿ? ಚಟ್ನಿಗೆ. ಈ ಚಟ್ನಿದು ಆರ್ಲಿಕ್ಕೆ ಇಟ್ಟಿನಿ, ಈಗ ಮಿಕ್ಸಿ ಮಾಡಿ ತಕ್ಕೋತೀನಿ. ಒಂದು ಎರಡು ಮೂರು ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಗುಂಟೂರು ಮೆಣಸಿನ್ಕಾಯಿ ರೀ. ಬ್ಯಾಡಗಿ ಮೆಣಸಿನ್ಕಾಯಿ ಖಾಲಿ ಆಗ್ಯಾವ ಮನ್ಯಾಗ, ಹಾಗಾಗಿ ಗುಂಟೂರು ಮೆಣಸಿನ್ಕಾಯಿ ಇದ್ದು ಆ ಮೆಣಸಿನ್ಕಾಯಿನೇ ಹಾಕೀನಿ. ಒಣ ಮೆಣಸಿನ್ಕಾಯಿ ಹಾಕಿ ಜೀರಿಗೆ ಇಂಗು ಹಾಕಿ ಒಗ್ಗರಣೆ ಹಾಕಿ ಚಟ್ನಿ ರೆಡಿ ಆಯ್ತು ನೋಡ್ರಿ. ಕಸಕ್ ಟೊಮೆಟೊ ಕಸಕ್ ಟೊಮೆಟೊ ಮತ್ತು ಹಸಿ ಮೆಣಸಿನ್ಕಾಯಿ, ಎಳ್ಳು, ಶೇಂಗಾ ಎಲ್ಲ ಹಾಕಿದ. ಇದ್ರ ಮೇಲೆ ಸ್ವಲ್ಪ ಒಗ್ಗರಣೆ ಹಾಕಿಬಿಡ್ತೀನಿ. ಮಸ್ತ್ ಟೇಸ್ಟಿಯಾದ ಕಸಕ್ ಟೊಮೆಟೊ ಹಸಿ ಮೆಣಸಿನ್ಕಾಯಿ ಚಟ್ನಿ ರೆಡಿ ಆಯ್ತು ನೋಡ್ರಿ.
ಮತ್ತು ಇನ್ನೂ ಒಂದು ಅಡುಗೆ ನೋಡ್ರಿ ಏನೇನಾಯಿತು. ಪಾಯಸ, ಈ ಪಾಯಸಕ್ಕೆ ಒಂದಿಷ್ಟು ಹಾಲು ಹಾಕ್ತೀನಿ. ಹಾಲು ಹಾಕಿ ಕೈ ಆಡಿಸಿದೆ ಅಂದ್ರೆ ಆಯ್ತು ನೋಡ್ರಿ. ಪಾಯಸ ಕೂಡ ಅಷ್ಟು ಟೇಸ್ಟ್ ಆಗ್ತದೆ. ಅದೇ ಹೇಳಿದ್ನಿಲ್ರಿ ನಾನು, ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿರಿ ಆದಷ್ಟು. ಅದರದ್ದು ಟೇಸ್ಟು ಬೇರೆ ಇರ್ತದೆ, ಕಲರು ಬೇರೆ ಇರ್ತದೆ. ಸ್ವಲ್ಪ ಕಪ್ಪಾಗಿ ಬರ್ತದೆ, ಅಷ್ಟು ಟೇಸ್ಟಾಗಿ ಇರ್ತದೆ. ಇನ್ನೊಂದು ಹುಗ್ಗಿ ರೆಡಿ ಆಗ್ಯದ. ಇನ್ನು ಹಸಿ ಹುಳಿ ಒಂದು ಮಾಡಿ ಇಟ್ಟೆ ಅಂತಂದ್ರೆ ಮುಗಿದು ಹೋಯ್ತು ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ ಹಸಿ ಹುಳಿಗೆ ಹಸಿ ಹುಳಿ ನೋಡ್ರಿ, ಹುಣಸೆ ಹಣ್ಣಿನ ಹುಳಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ, ಎಳ್ಳು ಪುಡಿ ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಡ್ತೀನಿ. ಅದ್ರ ಮೇಲೆ ಒಗ್ಗರಣೆ ಇನ್ನೊಂದು ಚೂರು ಇಟ್ಟಿನಲ್ರಿ, ಒಗ್ಗರಣೆ ಹಾಕಿದೆ ಅಂದ್ರೆ ಎಲ್ಲ ಅಡುಗೆ ಮುಗೀತು ನೋಡ್ರಿ. ನವಣಕ್ಕಿ ಅನ್ನ, ಇಷ್ಟೆಲ್ಲ ಅಡುಗೆ ಭಾಳ ಏನು ಮಾಡಿಲ್ಲ. ಮತ್ತು ಈಗ ನೋಡ್ಲಿಕ್ಕತ್ತಿದ್ದು tissue soft silk sarees. WhatsApp number ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ಲಿಕ್ಕತ್ತದ. ರೇಟು ಕೂಡ ಅದ. ನಿಮಗೆ ಇಷ್ಟ ಅದು ಅಂದ್ರೆ ಸ್ಕ್ರೀನ್ಶಾಟ್ ತೆಗೀರಿ, ಆ ನಂಬರಿಗೆ ಸೆಂಡ್ ಮಾಡಿರಿ. ಯಾವ ಸಾರಿ ಬೇಕು ಹೇಳ್ರಿ, ನಾವು ಸೆಂಡ್ ಮಾಡ್ತೀವಿ. ಮತ್ತು ಇವತ್ತು ಎರಡು ಟೈಪ್ ಸಾರೀಸನ್ನು ಹಾಕೀನಿ ನಾನು. ಇದು ಟಿಶ್ಯೂ ಸಾಫ್ಟ್ ಸಿಲ್ಕ್ ಸಾರೀಸ್ ಒಂದು ಭಾಳ ಮಸ್ತ್ ಅವ ರೀ, ಸಾಫ್ಟ್ ಶೈನಿಂಗ್ ಅವ, ಭಾಳ ಅಂದ್ರೆ ಭಾಳ ಚಂದವ. ಇನ್ನೂ ಒಂದು ಇವಿಷ್ಟು ನೋಡ್ರಿ ಕಲರ್ಸ್. ಇವನ್ ಇಷ್ಟು ಕಲರ್ಸ್ ನೋಡಿದ್ಮೇಲೆ ಇನ್ನೊಂದು ಟೈಪ್ ಸ್ಯಾರೀಸನ್ನು ಅಪ್ಲೋಡ್ ಮಾಡೀನಿ ನೋಡ್ರಿ.
ನೋಡ್ರಿ, ಟಿಶ್ಯೂ ಸಾಫ್ಟ್ ಸಿಲ್ಕ್ ಸಾರೀಸ್ ನೋಡಿದ್ರಿ. ಈಗ ನೋಡ್ಲಿಕ್ಕತ್ತದ್ದು paper silk sarees, thread work border ಅವ. ಇವು ಹೊಸ ಟೈಪ್ ಸಾರೀಸ್ ಅವ. ನೀವು ಯಾರು ಜಾಬ್ ಹೋಲ್ಡರ್ಸ್ಗೆ ಎಲ್ಲರೂ ಭಾಳ ಇಷ್ಟಪಡ್ತಾರೆ. ಇವು ಚಂದ ಕೂಡ್ತಾವ. ಒಂಥರ ಏನೋ ಅದ್ರದ್ದು ಉಟ್ಕೊಂಡ ತಕ್ಷಣ ಡಿಸಿಪ್ಲಿನ್ ಅನಿಸ್ತಾವ, ಲುಕ್ಕ ಬೇರೆ ಅನಿಸ್ತದ. ನಿಮಗೆ ಇಷ್ಟ ಅದು ಅಂದ್ರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡಿರಿ. ಹಂಗೆ ರೇಟು ಕೂಡ ಸ್ಕ್ರೀನ್ ಮೇಲೆ ಕಾಣಿಸ್ಲಿಕತ್ತದ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.